ಉಡುಪಿಯ ಮಲ್ಪೆಯಿಂದ ಮೀನುಗಾರಿಕೆಗೆ ತೆರಳಿ ಕಣ್ಮರೆಯಾದ ಮೀನುಗಾರರಲ್ಲಿ ಇಬ್ಬರ ಕುಟುಂಬಗಳಿಗೆ ದುರ್ಘಟನೆ ನಡೆದು ಬರೋಬ್ಬರಿ ಇಪ್ಪತ್ತೈದು ದಿನಗಳ ಬಳಿಕ ಮೀನುಗಾರಿಕಾ ಸಚಿವ ಭೇಟಿ ನೀಡಿದ್ದಾರೆ. ಮೀನುಗಾರಿಕಾ ಸಚಿವ ವೆಂಕಟರಾವ್ ನಾಡಗೌಡ ಭೇಟಿ ಕೊಟ್ಟು ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ಡಿಸೆಂಬರ್ ಹದಿಮೂರರಂದು ಮೀನುಗಾರಿಕೆಗೆ ತೆರಳಿದ್ದು ಡಿಸೆಂಬರ್ ಹದಿನೈದರಿಂದ ಯಾರೂ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಘಟನೆ ನಡೆದು ತಿಂಗಳಾಗುತ್ತಾ ಬರುತ್ತಿದ್ದು ಇಷ್ಟು ದಿನಗಳ ಬಳಿಕ ಸಚಿವರು ಚಂದ್ರಶೇಖರ್ ಮತ್ತು ದಾಮೋದರ್ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಈ ಸಂದರ್ಭ ಕುಟುಂಬಸ್ಥರು ಮತ್ತು ಮೀನುಗಾರರು ಸಚಿವರನ್ನ ತರಾಟೆಗೆ ತೆಗೆದುಕೊಂಡ್ರು. ಇಷ್ಟು ದಿನ ನೀವು ಎಲ್ಲಿ ಹೋಗಿದ್ರಿ, ಈಗ ಯಾಕೆ ಬಂದ್ರಿ ಅಂತ ಪ್ರಶ್ನೆ ಮಾಡಿದ್ರು. ಸರ್ಕಾರ ಕೈಗೊಂಡ ಕ್ರಮಗಳನ್ನ ವಿವರಿಸಿದ್ರು. ಕುಟುಂಬಸ್ಥರು ಸಚಿವರ ವಿರುದ್ಧ ದನಿ ಎತ್ತಿದ್ರು. ಮತ್ತಷ್ಟು ತೀವ್ರ ಹುಡುಕಾಟ ಮಾಡುವುದಾಗಿ ನಾಡಗೌಡ ಭರವಸೆಯನ್ನ ನೀಡಿದ್ರು. ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಎಲ್ಲಾ ರೀತಿಯ ಕ್ರಮ ಕೈಗೊಂಡಿದ್ದೇವೆ. ಮಹಾರಾಷ್ಟ್ರ ಮತ್ತು ಗೋವಾದಲ್ಲಿ ನಮ್ಮ ಮೀನುಗಾರರು ಒತ್ತೆಯಾಳುಗಳಾಗಿದ್ರೆ ಅಲ್ಲೂ ಹುಡುಕುವ ಪ್ರಯತ್ನವನ್ನ ಮಾಡುತ್ತೇವೆ ಅಂತ ಸಚಿವರು ಭರವಸೆ ನೀಡಿದ್ರು. ಮೊಗವೀರ ಸಮುದಾಯ ದೇವರ ಮೊರೆ ಹೋಗಿದ್ದು ಗಮನಕ್ಕೆ ಬಂದಿದೆ. ದೈವದ ನುಡಿಯ ಪ್ರಕಾರ ಉತ್ತರ ಭಾಗದಲ್ಲೂ ಹುಡುಕಾಟವನ್ನ ನಡೆಸುತ್ತೇವೆ. ಎಲ್ಲಿದ್ದಾರೆ ಎಂಬ ಬಗ್ಗೆ ಒಂದು ಸೂಚನೆ ನೀಡಿದ್ರೆ ಆ ಬಗ್ಗೆಯೂ ಕ್ರಮವನ್ನ ಕೈಗೊಳ್ಳುತ್ತೇವೆ ಅಂತ ಮೀನುಗಾರಿಕಾ ಸಚಿವರು ಭರವಸೆಯನ್ನ ನೀಡಿದ್ರು. ನಾನು ಸಮುದ್ರಕ್ಕೆ ಹಾರುತ್ತೇನೆ ಎಂದು ಹೇಳಿಲ್ಲ, ನಾನು ಸಮುದ್ರಕ್ಕೆ ಇಳಿಯಲು ಸಿದ್ಧ ಅಂತ ಹೇಳಿದ್ದೇನೆ. ಇಡೀ ಸರ್ಕಾರ ಮೀನುಗಾರರನ್ನ ಕಡೆಗಣನೆ ಮಾಡಿಲ್ಲ ಅಂತ ಸ್ಪಷ್ಟಪಡಿಸಿದ ಸಚಿವರು ಜಿಲ್ಲಾ ಡಿಸಿ ಎಸ್ಪಿ ಜೊತೆ ಸಂಪರ್ಕದಲ್ಲಿದ್ದೇನೆ ಅಂತ ಹೇಳಿದ್ರು. ಇಸ್ರೋ ಮತ್ತಿತರ ಬಾಹ್ಯಾಕಾಶ ತಂತ್ರಜ್ಞಾನ ಬಳಸಿಕೊಳ್ಳುತ್ತಿದ್ದು ಸರ್ಕಾರ ಸಾಧ್ಯವಿರುವ ಎಲ್ಲಾ ಪ್ರಯತ್ನಗಳನ್ನ ಪ್ರಾಮಾಣಿಕವಾಗಿ ಮಾಡಲಿದೆ ಅಂತ ಭರವಸೆ ನೀಡಿದ್ರು.
ಅದಕ್ಕೆ ಯಾವುದೇ ಇಪ್ಪತ್ನಾಲ್ಕು ದಿನ ಆಯ್ತು, ನಾವು ಹುಡುಕುತ್ತಾರೆ ಹುಡುಕುತ್ತಾರೆ ಅಂತ ನೋಡ್ತಾ ಇದ್ದೇವೆ. ಅದೇ ಈಗ ಈಗ ಇವ್ರು ಹೇಳುದು ನಾವು ನೇವಿಯವರಿಗೆ ಹೇಳಿದ್ದೇವೆ, ಕೋಸ್ಟಲ್ದವರಿಗೆ ಹೇಳಿದ್ದೇವೆ, ಇನ್ನೂ ಇಸ್ರೋ ಟೆಕ್ನಾಲಜಿ ಬರ್ಬೇಕಂತೆ. ಈ ಇಷ್ಟು ದಿನ ಇಪ್ಪತ್ನಾಲ್ಕು ದಿನ ಇಷ್ಟು ದಿನ ಆದ್ರೆ ಇನ್ನು ಇಸ್ರೋ ಟೆಕ್ನಾಲಜಿಯಲ್ಲಿ ಹುಡುಕಿ ಇವ್ರು ಯಾವಾಗ ನಮ್ಮ ಕುಟುಂಬದವರಿಗೆ ಅವ್ರು ಬರ್ತಾರಂತ ಹೇಳ್ತಾರೋ ಏನೋ. ಮತ್ತೆ ನಮ್ಮ ಈ ಮೀನು ಮೀನುಗಾರಿಕಾ ರಾಜ್ಯದ ಮೀನುಗಾರಿಕಾ ಸಚಿವರಾದಂತ ನಾಡಗೌಡವರು ನಿನ್ನೆ ಮಾಧ್ಯಮದಲ್ಲಿ ಹೇಳ್ತಾರೆ, ನಾನು ಸಮುದ್ರಕ್ಕೆ ಇಳಿಯಬೇಕಾ? ಅದು ಯಾವ ಅರ್ಥ ಅಂತ ಅರ್ಥ ಆಗುದಿಲ್ಲ ಇವ್ರಿಗೆ. ರೋಡ್ ನಲ್ಲಿ ಮಾತ್ರ ನಡೆದು ಗೊತ್ತುಂಟಲ್ಲ, ಸಮುದ್ರದಲ್ಲಿ ಬರ್ಲಿ, ಒಂದು ದಿನ ಬರ್ಲಿ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಮುನ್ನೂರ ಅರವತ್ತೈದು ದಿನದಲ್ಲಿ ಒಂದು ದಿನ ಇಪ್ಪತ್ನಾಲ್ಕು ಗಂಟೆ ಬೆಳಿಗ್ಗೆ ಮೂರು ಗಂಟೆಯಿಂದ ಸಂಜೆ ಹನ್ನೆರಡು ಗಂಟೆವರೆಗೆ ನಮ್ಮ ಈ ಮಲ್ಪೆ ಪರಿಸರದಲ್ಲಿ ಇರ್ಲಿ. ಆ ಈ ಸಮುದ್ರ ಉಂಟಲ್ಲ ಎಷ್ಟು ಆಳ ಉಂಟಂತ ನೋಡ್ಲಿ. ಮತ್ತೆ ಮೀನುಗಾರಿಕೆ ಬಂದರಿಗೆ ಹೋಗಿ ಆ ಬೋಟಿನಿಂದ ಬೋಟಿಗೆ ಇಳಿಯುವುದು, ಮೀನಿನ ಬುಟ್ಟಿ ಹೊರುವುದು, ಅಲ್ಲಿಯ ವಾಸನೆ ಎಲ್ಲ ಸ್ವಲ್ಪ ತಕೊಂಡು ಫ್ರೆಶ್ ಆಗಿ ನಂತರ ಬ್ಯಾಂಗ್ಳೂರಿಗೆ ಹೋಗಿ ಸಿಎಂ ಅವರ ಮೇಲೆ ಒತ್ತಡ ಹಾಕಿ ಇದನ್ನು ಇನ್ನೂ ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಅವರು ಒತ್ತಡ ತಂದು ಇನ್ನೂ ಆದಷ್ಟು ಬೇಗ ಅವರು ಇಷ್ಟು ದಿನದಲ್ಲಿ ಹುಡುಕಿ ಕೊಡುತ್ತೇನೆ ಎಂಬ ಪ್ರಯತ್ನದಲ್ಲಿ.
ಮೀನುಗಾರರ ಜೊತೆ ಸಮುದ್ರಕ್ಕೆ ಇಳಿಯೋಕ್ಕೂ ನಾನು ತಯಾರಿದ್ದೇನೆ ಅಂತ ಹೇಳಿದ್ದೇನೆ. ತಪ್ಪಾ? ಏನು ತಪ್ಪಿದೆ ಅದರಲ್ಲಿ ಹೇಳಿ?
ಅವರ ನಿರೀಕ್ಷೆ ನೀವು ಇಲ್ಲಿ ಇದ್ದು ಎಲ್ಲ ನಡೆಸಿಕೊಡ್ಬೇಕು ಅಂತ.
ಮೀನು ಸರ್ ನೋಡಿ, ಎಲ್ಲಿ ನೋಡಿ ಹಂಗೆ ಆಗೋದಿಲ್ಲ. ಒಬ್ಬ ಮಂತ್ರಿಗಳು ಇಲ್ಲೇ ಇದ್ದು ಬಿಡಬೇಕು ಮುಂಜಾನೆಯಿಂದ ಅಂತಂದ್ರಲ್ಲ, ಬರ್ತೇವೆ, ಅಧಿಕಾರಿಗಳಿರ್ತಾರೆ, ಅವ್ರು ಕೆಲಸ ಮಾಡ್ತಾರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರ್ತಾರೆ.
ಅವರು ಇಪ್ಪತ್ತೆಂಟನೇ ದಿನಕ್ಕೆ ಬಂದದ್ದು ಸರ್.
ಸರ್ ನೋಡಿ, ಬಂದಿದ್ದಾರೆ ಎಲ್ಲರೂ. ಇಲ್ಲಿ ಇನ್ಸಿಡೆಂಟ್ ಆಗ್ತದೆ ಅಂತೇಳಿ ಬೇರೆ ಕಾರ್ಯಕ್ರಮಗಳನ್ನ ಹಾಕಿರೋದಿಲ್ಲವ. ಈಗ ನನ್ನಲ್ಲಿ ಹದಿನೈದು ದಿನ ಇಪ್ಪತ್ತು ದಿನದಿಂದ ಮುಖ್ಯಮಂತ್ರಿಗಳು ಬರೋ ಕಾರ್ಯಕ್ರಮದ ಜೊತೆಗೆ ಅಲ್ಲೇ ಪ ಇದು ಪಶು ಮೇಳ ಇತ್ತು. ಪಶು ಮೇಳದ ತಯಾರಿಯಲ್ಲಿ ನಾನು ಇನ್ವಾಲ್ವ್ ಆಗಿದ್ದೆ. ನನ್ನ ಕ್ಷೇತ್ರದಲ್ಲೇ ಮಾಡಿರೋದ್ರಿಂದ ನನಗೆ ಬರೋದು ನಿನ್ನೆ ಮುಗಿದಿದೆ. ರಾತ್ರಿ ಹನ್ನೆರಡು ಗಂಟೆಗೆ ಬಂದು ಕುಮಟಾದಲ್ಲಿ ಮಲಗಿ ಇವತ್ತು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದೇನೆ. ಬೇರೆ ಕಾರ್ಯಕ್ರಮ ನಾನು ಅಲ್ಲಿ ಹಾಕಿದ್ದೆ, ಹಾಗಾಗಿ ನಾನು ಬರಲಿಲ್ಲ. ಬಟ್ ನಾನು ನಾನು ಜಿಲ್ಲಾಧಿಕಾರಿಗಳ ಜೊತೆ, ಎಸ್ ಪಿ ಅವ್ರ ಜೊತೆ ಸಂಪರ್ಕದಲ್ಲಿ.